ಫ್ರೆಂಡ್ಸ್, ಹದಿನೆಂಟನೇ ತಾರೀಕು ಕುಳ್ಳಾನೆನ ಹಿಡಿತಾರೆ. ಅದಾದ ಬಳಿಕ ಇವತ್ತಿಗೆ ಮೂರನೇ ದಿನ ಇಪ್ಪತ್ತೊಂದನೇ ತಾರೀಕು ಸತತ ಮೂರು ದಿನಗಳ ಕಾಲ ರೆಸ್ಟ್ ಆಯಿತು. ಇವತ್ತು ಕೂಡ ರೆಸ್ಟ್ ಅಂತೆ. ಮೂರನೇ ದಿನ ಇವತ್ತು ಇವತ್ತು ಕೂಡ ರೆಸ್ಟ್ ಅಂತ ಹೇಳ್ತಿದ್ದಾರೆ. ಇವತ್ತು ಕಾಡಾನೆ ಕಾರ್ಯಾಚರಣೆ ಪ್ರಾರಂಭವಾಗಬೇಕಾಗಿತ್ತು, ನಾಲ್ಕನೇ ಕಾಡಾನೆ ಹಿಡಿಬೇಕಾಗಿತ್ತು. ಆದ್ರೆ ಇನ್ನ ಕೂಡ ಟ್ರ್ಯಾಕಿಂಗ್ ಆಗಿಲ್ಲ ಅಂತ ಮತ್ತೆ ಇವತ್ತು ಕೂಡ ರೆಸ್ಟ್ ಮಾಡಿದ್ದಾರೆ. ಇವತ್ತು ಭಾನುವಾರ ಬೇರೆ. ಸೊ ಹೀಗಾಗಿ ನಾಳೆ ಸೋಮವಾರ ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ಸೊ ಯಾವೊಂದು ಕಾಡಾನೆ ಹಿಡಿತಾರೆ ಅಂತ ಈಗಾಗಲೇ ಕುತೂಹಲ ಎಲ್ಲರಿಗೂ ಕೂಡ ಸ್ಟಾರ್ಟ್ ಆಗಿದೆ. ಟ್ರ್ಯಾಕಿಂಗ್ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಆದ್ರೆ ಯಾವ ಒಂದು ಕಾಡಾನೆ ಹಿಡಿತಾರೆ ಎಂಬ ಖಚಿತ ಮಾಹಿತಿನ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು ನೋಡ್ಬೇಕಿದೆ. ಸದ್ಯಕ್ಕೆ ಇವತ್ತು ಕೂಡ ರೆಸ್ಟ್, ಕ್ಯಾಂಪ್ನಲ್ಲಿ ಎಲ್ಲ ಆನೆಗಳು ಕೂಡ ರೆಸ್ಟ್ ಮಾಡ್ತಿದ್ದಾರೆ. ಜೊತೆಗೆ ಮಾವುತರು ಕೂಡ ರೆಸ್ಟ್ ಮಾಡ್ತಿದ್ದಾರೆ. ನಾಳೆ ಬೆಳಿಗ್ಗೆ ಗೊತ್ತಾಗುತ್ತೆ ಯಾವ ಒಂದು ಲೊಕೇಶನ್ ಅಲ್ಲಿ ಯಾವ ಒಂದು ಕಾಡಾನೆ ಹಿಡಿತಾರೆ ಅಂತ. ಅಲ್ಲಿಯ ತನಕ ಕಾಯಲೇಬೇಕು. ಕರಡಿ ಕಾಡಾನೆನ ಹಿಡಿಬೇಕಾಗಿತ್ತು, ಅದು ಕೂಡ ಲಿಸ್ಟ್ ನಲ್ಲಿತ್ತು. ಆದ್ರೆ ಒಂದು ಕರಡಿ ಕಾಡಾನೆ ಈಗ ಹಿಡಿಯೋದು ಬೇಡ, ಮೊದಲಿಗೆ ಅರ್ಜುನ ಪ್ರಾಣ ತೆಗೆದಂತ ಒಂದು ಕಾಡಾನೆನ ಹಿಡಿತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಅಲ್ಲಿಗೆ ಒಂದು ಲೊಕೇಶನ್ ಟ್ರ್ಯಾಕಿಂಗ್ ಗೋಸ್ಕರ ಹೋಗಿದ್ದಾರೆ. ಲೊಕೇಶನ್ ಟ್ರ್ಯಾಕಿಂಗ್ ಆಗಿದ್ಯಾ, ಆ ಒಂದು ಕಾಡಾನೆ ಸಿಕ್ತಾ ಅಥವಾ ಬೇರೆ ಏನಾದ್ರೂ ಕಾಡಾನೆನ ಟ್ರ್ಯಾಕ್ ಮಾಡ್ಕೊಂಡು ಹೋಗಿದ್ದಾರಾ ಏನು ಅಂತ ನಾಳೆ ಕರೆಕ್ಟ್ ಆಗಿರುವಂತ ಮಾಹಿತಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಇವತ್ತು ಕೂಡ ರೆಸ್ಟ್ ಇರುತ್ತೆ. ಎಲ್ಲ ಆನೆಗಳು ಕೂಡ ಕ್ಯಾಂಪ್ ನಲ್ಲೇ ಇದ್ದಾವೆ. ನಿನ್ನೆ ಕಾರ್ಯಾಚರಣೆ ನಡಿಬೇಕಾಗಿತ್ತು, ಹೊರಟವರು ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ರು. ಅದೇ ರೀತಿ ಇವತ್ತು ಭಾನುವಾರ, ಇವತ್ತು ಕೂಡ ಕ್ಯಾನ್ಸಲ್ ಆಗಿದೆ. ಇವತ್ತು ಕೂಡ ಕಾರ್ಯಾಚರಣೆ ಇರೋದಿಲ್ಲ, ಸ್ಥಗಿತವಾಗಿದೆ. ನಾಳೆ ಸೋಮವಾರ ನಾಲ್ಕನೇ ಕಾಡಾನೆ ಕಾರ್ಯಾಚರಣೆ ಪ್ರಾರಂಭವಾಗಲಿದೆ.